ದಾಂಡೇಲಿಯಲ್ಲಿ ಯುವ ಕಾಂಗ್ರೆಸ್ ಜಿಲ್ಲಾ ಕಾರ್ಯಕಾರಿಣಿ ಸಭೆ. ಪಕ್ಷ ಸಂಘಟನೆಗೆ ಕರೆ ನೀಡಿದ ಯುವ ಕಾಂಗ್ರೆಸ್ ರಾಜ್ಯ ಉಪಾಧ್ಯಕ್ಷೆ ದೀಪಿಕಾ ರೆಡ್ಡಿ. dandeli ನಗರದ ಅಂಬೇಡ್ಕರ್ ಭವನದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಯುವ ಕಾಂಗ್ರೆಸ್ ಸಮಿತಿಯ ಜಿಲ್ಲಾ ಕಾರ್ಯಕಾರಿಣಿ ಸಭೆಯು ಇಂದು ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಯುವ ಕಾಂಗ್ರೆಸ್ ರಾಜ್ಯ ಉಪಾಧ್ಯಕ್ಷ ದೀಪಿಕಾ ರೆಡ್ಡಿ ಅವರು, congress ಪಕ್ಷ ಸಮಾನತೆ, ಸೌಹಾರ್ದತೆ ಮತ್ತು ಶಾಂತಿಯ ಸಂದೇಶವನ್ನು ಸಾರುವ ಪಕ್ಷವಾಗಿದೆ. ಬಡವರು, ದೀನದಲಿತರು, ರೈತರು, ಮಹಿಳೆಯರು, ಕೂಲಿ ಕಾರ್ಮಿಕರ ಸರ್ವತೋಮುಖ ಪ್ರಗತಿಗಾಗಿ ತನ್ನನ್ನು ತಾನು ಪ್ರಾಮಾಣಿಕವಾಗಿ ತೊಡಗಿಸಿಕೊಂಡಿರುವ ಪಕ್ಷ ಇದ್ದರೆ ಅದು congress ಪಕ್ಷ ಮಾತ್ರ. congress ಪಕ್ಷದ ಸಂಘಟನೆಯಲ್ಲಿ ಯುವ ಜನತೆಯ ಪಾತ್ರ ಬಹುಮುಖ್ಯವಾಗಿದೆ. ಈ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಯುವ ಕಾಂಗ್ರೆಸ್ ಬಲವರ್ಧನೆಗೆ ಯುವ ಕಾಂಗ್ರೆಸ್ ಸಮಿತಿಯು ಮೊದಲ ಆದ್ಯತೆಯನ್ನು ನೀಡಿದೆ. ರಾಜ್ಯದ ಬಹುತೇಕ ಸಚಿವರು ಈ ಹಿಂದೆ ಯುವ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡು ಯುವ ಕಾಂಗ್ರೆಸ್ ಸಾರಥ್ಯವನ್ನು ವಹಿಸಿದವರೇ ಇದ್ದಾರೆ. congress ಪಕ್ಷ ನಿಷ್ಠಾವಂತರನ್ನು ಸದಾ ಬೆಂಬಲಿಸುತ್ತದೆ. ಈ ನಿಟ್ಟಿನಲ್ಲಿ ಪ್ರತಿ ಬೂತ್ ಮಟ್ಟದಲ್ಲಿಯೂ ಕೂಡ ಯುವ ಕಾಂಗ್ರೆಸ್ ಬಲವರ್ಧನೆಗೆ ಯುವ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಶ್ರಮಿಸಬೇಕೆಂದರು. ರಾಜ್ಯ congress ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಮತ್ತು ಸಾಧನೆಗಳು ಪಕ್ಷ ಸಂಘಟನೆಗೆ ಹಾಗೂ ಬಲವರ್ಧನೆಗೆ ಬಹುಮೂಲ್ಯ ಸಹಕಾರಿಯಾಗಿದ್ದು, congress ಸರ್ಕಾರದ ಸಾಧನೆಗಳನ್ನು ಮನೆ ಮನೆಗೆ ತಲುಪಿಸುವ ಮೂಲಕ congress ಪಕ್ಷವನ್ನು ಬಲಿಷ್ಠಗೊಳಿಸುವ ಮಹತ್ವದ ಜವಾಬ್ದಾರಿ ಯುವ ಕಾಂಗ್ರೆಸ್ ಮೇಲಿದೆ ಎಂದರು. dandeliಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ ಅವರು ಮಾತನಾಡಿ, ತಾನು ಕೂಡ ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆಯನ್ನು ಸಲ್ಲಿಸಿದವನು. ಪಕ್ಷ ಸಂಘಟನೆಗಾಗಿ ಪ್ರಾಮಾಣಿಕವಾಗಿ ತಳಮಟ್ಟದಿಂದ ದುಡಿದವನು ಪಕ್ಷದಲ್ಲಿ ನಾಯಕನಾಗಲು ಸಾಧ್ಯ. congress ಪಕ್ಷ ಶಿಸ್ತು ಮತ್ತು ಸಿದ್ಧಾಂತದ ಪಕ್ಷವಾಗಿದ್ದು, ಪಕ್ಷದ ಯುವಕರು ಪಕ್ಷದ ಶಿಸ್ತು ಮತ್ತು ಸಿದ್ಧಾಂತವನ್ನು ಮೈಗೂಡಿಸಿಕೊಂಡು ಪಕ್ಷ ಬಲವರ್ಧನೆಗೆ ಶ್ರಮಿಸಬೇಕೆಂದು ಕರೆ ನೀಡಿದರು. ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು, congress ಪಕ್ಷಕ್ಕೆ ತನ್ನದೇ ಆದ ಇತಿಹಾಸವಿದೆ. congress ಪಕ್ಷದಲ್ಲಿ ಪರಸ್ಪರ ಸಮಾನತೆ, ಸೌಹಾರ್ದತೆ ಇದೆ. ಸರ್ವ ಜನರ ಹಿತವನ್ನು ಬಯಸುವ ಪಕ್ಷ ಇದ್ದರೆ ಅದು congress ಪಕ್ಷ ಮಾತ್ರ ಎಂದರು. ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಯೋಗೇಶ್ ಗೌಡ ಮತ್ತು ಆಶಿಕ್, ರಾಜ್ಯ ಕಾರ್ಯದರ್ಶಿ ಜಿಲಾನಿ, ಯುವ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷರಾದ ಹರೀಶ್ ನಾಯ್ಕ್, ಯುವ ಕಾಂಗ್ರೆಸ್ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ಸಂತೋಷ್ ಶೆಟ್ಟಿ ಅವರು ಮಾತನಾಡಿ, congress ಪಕ್ಷ ಬಡವರ ಪಕ್ಷವಾಗಿದ್ದು ಸರ್ವಧರ್ಮ ಸಮನ್ವಯತೆಯನ್ನು ಸಾರುವ ಪಕ್ಷವಾಗಿದೆ. ರಾಜ್ಯದ congress ಸರ್ಕಾರ ರಾಜ್ಯದ ಸಮಗ್ರ ಅಭಿವೃದ್ಧಿಗಾಗಿ ವಿಶೇಷವಾದ ಕಾಳಜಿಯಿಂದ ಕಾರ್ಯನಿರ್ವಹಿಸುತ್ತಿದೆ. ರಾಜ್ಯ ಸರ್ಕಾರದ ಜನಪರ ಯೋಜನೆಗಳು ಹಾಗೂ ಸಾಧನೆಗಳು ಯುವ ಕಾಂಗ್ರೆಸ್ ಬಲವರ್ಧನೆಗೆ ಸಹಕಾರಿ ಎಂದರು. ವೇದಿಕೆಯಲ್ಲಿ ನಗರಸಭೆಯ ಉಪಾಧ್ಯಕ್ಷ ಶಿಲ್ಪಾ ಕೋಡೆ, congress ಎಸ್ಟಿ ಘಟಕದ ಜಿಲ್ಲಾಧ್ಯಕ್ಷ ಅನಿಲ್ ನಾಯ್ಕರ್, ಬ್ಲಾಕ್ congress ಪ್ರಧಾನ ಕಾರ್ಯದರ್ಶಿ ಉಸ್ಮಾನ್ ಮುನ್ನಾ ವಹಾಬ್, ಯುವ ಕಾಂಗ್ರೆಸ್ ಕ್ಷೇತ್ರಾಧ್ಯಕ್ಷ ಅಬ್ದುಲ್ ಕರೀಂ ಖತೀಬ್, ಯುವ ಕಾಂಗ್ರೆಸ್ dandeli ಘಟಕದ ಅಧ್ಯಕ್ಷರಾದ ಗಗನ್ ಗೋಪಾಲ್ ಸಿಂಗ್ ರಜಪೂತ್, haliyal ಘಟಕದ ಅಧ್ಯಕ್ಷ ವೆಂಕಟೇಶ್ ಸೋಳಂಕಿ, joida ಘಟಕದ ಅಧ್ಯಕ್ಷ ಅಕ್ಷಯ್ ರಾವಳ್ ಹಾಗೂ ಯುವ ಕಾಂಗ್ರೆಸ್ ಜಿಲ್ಲಾ ಘಟಕದ ಪದಾಧಿಕಾರಿಗಳು, ಜಿಲ್ಲೆಯ ಎಲ್ಲ ತಾಲೂಕುಗಳ ಯುವ ಕಾಂಗ್ರೆಸ್ ಕ್ಷೇತ್ರಾಧ್ಯಕ್ಷರು, ಯುವ ಕಾಂಗ್ರೆಸ್ ತಾಲೂಕಾಧ್ಯಕ್ಷರು ಉಪಸ್ಥಿತರಿದ್ದರು. ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದ ಅಮೋಘ್ ಶಿರ್ಸಿಕರ್ ಅವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಯುವ ಕಾಂಗ್ರೆಸ್ haliyal ಘಟಕದ ಅಧ್ಯಕ್ಷರಾದ ವೆಂಕಟೇಶ್ ಸೋಳಂಕಿ ಅವರು ವಂದಿಸಿದರು. ಬ್ಲಾಕ್ congress ಪ್ರಧಾನ ಕಾರ್ಯದರ್ಶಿ ಕೀರ್ತಿ ಗಾಂವ್ಕರ್ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಕಾರ್ಯಕಾರಿಣಿ ಸಭೆಗೂ ಮುನ್ನ ನಗರದ ಪಟೇಲ್ ವೃತ್ತದಿಂದ ಅಂಬೇಡ್ಕರ್ ಭವನದವರೆಗೆ ತಿರಂಗ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಯಿತು. ಇನ್ನೂರು ಮೀಟರ್ ಉದ್ದದ ತಿರಂಗ ಎಲ್ಲರ ಗಮನ ಸೆಳೆಯಿತು.
ನಾವು ನೋಡ್ತೇ ನಡೆದಿದ್ದೀವಿ, ನಾವು ನಡ್ಸೇ ನಡೆಸ್ತೀವಿ. ಸ್ನೇಹಿತರೆ, ಈ ಗ್ಯಾರಂಟಿ ಯೋಜನೆ ಒಂದು ನಿಲ್ಸಕ್ಕೆ ಬರ್ತಾವ್ರು ಬಿಜೆಪಿ ಅವರು. ಇಲ್ಲಿ karnataka ರಾಜ್ಯದಿಂದ ಎಷ್ಟೋ ಸಂಸದರುಗಳನ್ನ ಆಯ್ಕೆ ಮಾಡಿ ಕಳಿಸಿದ್ದೀವಿ ಬಿಜೆಪಿಯಿಂದ. ಯಾಕೆ ಈ ಬಿಜೆಪಿ ಸಂಸದರು ನಮಗ್ ಬರ್ಬೇಕಾಗಿಲ್ಲ ತೆರಿಗೆ ಅಮೌಂಟ್ನ ಕೇಳ್ತಾ ಇಲ್ಲ? ನಮಗೂ ಬರ್ಬೇಕಲ್ಲ ಡೆಲ್ಲಿಯಿಂದ ತೆರಿಗೆ ಅಮೌಂಟ್ ನಾವು ಕಟ್ಟಿ, ನಾವು ನಮಗ್ ಬರ್ಬೇಕಾಗಿರೋದನ್ನ ಯಾಕೆ ಇವ್ರು ಕೇಳ್ತಾ ಇಲ್ಲ? ಟೇಬಲ್ ಕೂತಿ ಕೇಳೋದಲ್ಲ ಇವರು. ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಾರೆ, ಇವಾಗ ಭಾರತ್ ಮಾತಾ ಅಳ್ತಿದೆ. ಯಾಕೆ ಭಾರತ್ ಮಾತಾ ಅಳ್ತಿದೆ ಅಂತ ನೀವೆಲ್ಲರೂ ಕೇಳಬೇಕು ಅಂದ್ರೆ, ಇವತ್ತು ಯಾರು ಭಾರತ್ ಮಾತಾ ಕಿ ಜೈ ಅಂತ ಅಂದ್ಬಿಟ್ಟು ಆ ಪಕ್ಷದವ್ರು ಓಡಾಡ್ತಾ ಇದಾರೋ ಆ ಪಕ್ಷದವರೇನೆ ಹೆಣ್ಮಕ್ಳಿಗೆ ಗೌರವ ಕೊಡ್ತಿಲ್ಲ ಅಂತ ಒಂದು ಪಕ್ಷನ ನಾವು ಯಾವತ್ತೂ ಸಪೋರ್ಟ್ ಮಾಡಕ್ ಹೋಗ್ಬಾರ್ದು.
ಯುವ ಕಾಂಗ್ರೆಸ್ ಇಂದ ಬೆಳೆದ ಮೂವತ್ತೈದು ವರ್ಷದ ಹಿಂದೆ ನಾನು ಸುಣ್ಣದಿಂದ ಪಕ್ಷದ ಹೆಸರು ಬರೆಯುತ್ತಾ ಮೈಕ್ನಲ್ಲಿ ಪ್ರಚಾರ ಮಾಡ್ತಾ ಬೆಳೆದು ಬಂದು ದಿನೇಶ್ ಗುಂಡೂರಾವ್ ಅವರು ರಾಜ್ಯಾಧ್ಯಕ್ಷರ, ನಾನು ಕೂಡ ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ದರ್ಶಿಯಾಗಿ ಕೆಲಸ ಮಾಡಿದ್ದೀನಿ. ನನಗೆ ಗೊತ್ತು ಪ್ರೋಟೋಕಾಲ್ ಏನಂತ ಹೇಳಿ. ನಮ್ಮ ಪಕ್ಷ ಯಾಕೆ ಹಿಂದೆ ಉಳಿತಾ ಇದೆ, ನಮ್ಮ ಪಕ್ಷದಲ್ಲಿ ಯುವಕರು ಯಾಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮ ಹತ್ರ ಶಿಸ್ತಿಲ್ಲ, ನಾವು ಗೌರವಿಸೋದು ಕಡಿಮೆ, ನಾವು ಬರೀ ಫೋಟೋ ಸಂಬಂಧ ಬರೀ ಪ್ರಚಾರ ಸಂಬಂಧ ನಾವು ಓಡಾಡ್ತೀವಿ. ಇದು ಆಗಬಾರ್ದು. ಯಾಕಾಗ ಬರೀ ಫೋಟೋ ತೆಗೆದು ಎರಡು ದಿನ ನಾವು ವಾಟ್ಸಪ್ ನಲ್ಲಿ ತೋರಿಸ್ಬೋದು, ನಾವು ಸ್ಟೇಟಸ್ ಅಲ್ಲಿ ಆದ್ರೆ ನನ್ನ ಶಿಸ್ತು ಬಂದಂತ ಅತಿಥಿಗಳಲ್ಲಿ ಕಾಣಿಸ್ತದೆ, ಇಲ್ಲಿ ಶಿಸ್ತಿಲ್ಲ ಅಂತ ಹೇಳಿ. ಇದು ಹಂಚ್ಕೊಳ್ಳಿಕ್ಕೆ ನಾವು ದೇಶಪಾಂಡೆ ಸಾಹೇಬ ಕ್ಷೇತ್ರದಲ್ಲಿ ಇಲ್ಲ, ಅದಕ್ಕೆ ನನಗೆ ನೋವಾಯಿತು. ನಾನು ಬಹಳ ನೇರ ನುಡಿ ಮಾತಾಡ್ತೀನಿ, ದಯವಿಟ್ಟು ನನ್ನ ತಾಳಮಾಡಿ ಯೋಗೇಶ್ ಅವರಾಗಲಿ ಬೇಜಾರು ಮಾಡ್ಕೊಬಾರ್ದು. ನನ್ನ ಯುವಕರಿಗೆ ನಾನು ಬೈತಾ ಇದ್ದೆ, ನನ್ನ ಊರಿನ ಯುವಕರು. ನಾನು ಇಲ್ಲಿ ಬ್ಲಾಕ್ congress ಅಧ್ಯಕ್ಷ ಆಗಿದ್ದೇನೆ ಅಂತ ಹೇಳಿದ್ರೆ ಪ್ಯಾರಿಸ್ ಬಾಡಿಯಲ್ಲಿ ನಾನು ಮುಖ್ಯಸ್ಥಿದ್ದೀನಿ. ನಾಳೆ ಒಂದು ವಿಷಯ ಕೂಡ ದೇಶಪಾಂಡೆ ಸಾಹೇಬ್ ಹತ್ರ ಬರೋದು ನನಗೆ ನೋವು ಆಗ್ತದೆ. ನೀವು ಬಂದರೆ ಇನ್ನೊಮ್ಮೆ ನಮ್ಮ ದಾಂಡೇಲಿಯಲ್ಲಿ ಕಾರ್ಯಕ್ರಮ ಮಾಡಿ ಬರಬೇಕು, ಇದು ನನ್ನ ಇಚ್ಛೆ. ಕಾರ್ಯಕಾರಿಣಿ ಸಮಿತಿಯ ಕಾರ್ಯಕ್ರಮ ಅಂತ ಹೇಳಿದ್ರೆ ಇದು ಸಮಾವೇಶ ನಾವು ಮಾಡಿದೀವಿ, ತಿರಂಗ ಯಾತ್ರಾ ಮಾಡಿದೀವಿ. ಸನ್ಮಾನ್ಯ ಶ್ರೀ dkshivakumar ಅವರ ದಾಂಡೆ ಇಡೀ karnataka ರಾಜ್ಯದಲ್ಲಿ ತಿರಂಗ ಯಾತ್ರೆ ಮಾಡುವಂತ ಸಂಕಲ್ಪ ಉಟ್ಕೊಂಡಿದ್ರು. ನೋಡಿ, ನಾವು ಪುಣ್ಯವಂತರು, ಆ ಸಂಕಲ್ಪ ನಮ್ಮ ಜಿಲ್ಲೆಯ ಕಾರ್ಯಕ್ರಮ ನಮ್ಮ ದಾಂಡೇಲಿಯಲ್ಲಿ ಬಂದಿದೆ, ಅದು ಇಡೀ ಜಿಲ್ಲಾ ಕಾರ್ಯಕಾರಿ ಸಮಿತಿ ವತಿಯಿಂದ. ಅದಕ್ಕಾಗಿ ಅವರಿಗೆ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾನು ಯುವಕರಲ್ಲಿ ಒಂದು ಬೇಡ್ಕೊಳ್ತೇನೆ, ಬರೇ ಜಾತಿ ಮತ ನಮ್ಮ ಧರ್ಮ, ಮಸೀದಿ ಒಡೆದ್ರೆ ಒಳಗಡೆ ದೇವಸ್ಥಾನ ಸಿಗ್ತದೆ ಅನ್ನುವಂತ ಮಾತು ಹೇಳೋದಾದ್ರೆ, ದೇವಸ್ಥಾನ ಒಡೆದ್ರೆ ಅದರ ಕೆಳಗಡೆ ಬುದ್ಧನು ಸಿಗ್ತಾನೆ ಅನ್ನುವಂತ ಮಾತನ್ನು ನೆನಪಿಟ್ಕೋಬೇಕಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾ ಯುವಕರಲ್ಲಿ ಒಂದೇ ಮಾತು ಹೇಳ್ತೀನಿ, ಪಕ್ಷ ನಮಗೇನು ಕೊಟ್ಟಿದೆ ಅನ್ನೋದಕ್ಕಿಂತ ನೀವು ಪಕ್ಷಕ್ಕೆ ಏನ್ ಕೊಟ್ಟಿದೆ ಅನ್ನೋದು ಮೊದಲು ನಿಮ್ಮ ದೃಢ ಸಂಕಲ್ಪ ಮಾಡ್ಕೊಳ್ಳಿ. ಬಂದು ಎಂಟು ದಿನ ಆಗಿರೋದಿಲ್ಲ, ಬಂದು ಎರಡು ಚುನಾವಣೆ ಮಾಡಿರೋದಿಲ್ಲ, ನನಗೆ ಆ ಪದಾಧಿಕಾರಿ ಬೇಕು, ನನಗೆ ಈ ಪದಾಧಿಕಾರಿ ಬೇಕು, ಅಧಿಕಾರ ಬೇಕು, ನಾಯಕರ ಪಕ್ಕದಲ್ಲಿ ನಾನು ನಿಲ್ಬೇಕು ಅಲ್ಲ, ಪಕ್ಷ ಸಂಬಂಧ ದುಡಿಬೇಕು. ದೀನದಲಿತರು, ಬಡವರು ಇವತ್ತು ಎಲ್ಲಿ ಕೂತಿದ್ದಾರೆ ಅವರನ್ನು ಏಳಿಗೆ ಮಾಡೋ ಸಂಬಂಧ ನಾವು ದುಡಿಬೇಕು. ನಮ್ಮ ಪಕ್ಷದ ಸಿದ್ಧಾಂತದ ಮೇಲೆ ನಾವು ದುಡಿಬೇಕು. ಅಂದವಾಗ ಮಾತ್ರ ನಾವು ಪಕ್ಷದ ನಾಯಕರಾಗ್ತೀವಿ. ಬೇಡಿ ಪಡೆಯೋದ್ರಿಂದ ಏನು ಸಿಗುವುದಿಲ್ಲ, ಕಷ್ಟಪಟ್ಟು ದುಡಿದ ಮೇಲೆ ಎಲ್ಲ ಸಿಗುವುದಿಲ್ಲ ಅನ್ನೋದು ತಮಗೆಲ್ಲರಿಗೂ ಗೊತ್ತಿದೆ. ಅದಕ್ಕಾಗಿ ನಾವು ಯುವಕರಿಗೆ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಬರೇ ನಾವು ಫೋಟೋ ತಕ್ಕೊಂಡು ಸ್ಟೇಟಸ್ ಹಾಕೋದ್ರಿಂದ ಏನಾಗುದಿಲ್ಲ ಯುವಕರೇ. ನಾವು ಮಾನವರಾಗಿ ಹುಟ್ಟಿದೀವಿ, ಬುದ್ಧಿಜೀವಿಯಾಗಿ ಹುಟ್ಟಿದೀವಿ. ನಮ್ಮ ತಂದೆ ತಾಯಿ ನಮಗೆ ವಿದ್ಯಾಭ್ಯಾಸ ಕಲಿಸಿಕೊಟ್ಟಿದ್ದಾರೆ. ಗೌರವವನ್ನು ಯಾರು ಹಿರಿಯರಿಗೆ ಕೊಡಬೇಕು, ಕಲಿಸಿದಂತ ಶಿಕ್ಷಕರಿಗೆ ಕೊಡಬೇಕು. ಯಾರ ಮಾರ್ಗದರ್ಶನದಲ್ಲಿ ನಾವು ಹೋಗ್ತಾ ಇದ್ದೀವಿ ಆ ಮಾರ್ಗದರ್ಶನ ಸರಿಯಾಗಿದ್ರೆ ಅವರ ಪರವಾಗಿ ನಾವು ನಿಲ್ಬೇಕು. ಬಡವರಿಗೆ ಅನ್ಯಾಯ ಆಗ್ತಾ ಇದ್ರೆ ಅದರ ಪರವಾಗಿ ವಿರೋಧವಾಗಿ ಹೋರಾಟ ಮಾಡಬೇಕು ಅನ್ನುವಂಥ ಮಾತನ್ನು ಕೂಡ ಈ ವೇದಿಕೆ ಮೇಲೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಾನು ಬಹಳ ಎಲ್ಲ ತರಹದ ಯುವಕರನ್ನ ನಾನು ನೋಡಿದ್ದೀನಿ. ನಾನು ಇವತ್ತು ಒಂದು ದಿನದಿಂದ ಬಂದಿದ್ದವನಲ್ಲ, ಲಾಟರಿ ಟಿಕೆಟ್ ನಾನು ಬ್ಲಾಕ್ congress ಆದವನಲ್ಲ ಅಧ್ಯಕ್ಷ. ಯುವಕರಿಗೆ ನಾನು ಹೇಳಿದ್ದೇನೆ, ಮೋಟಿವೇಟ್ ಮಾಡೋಕ್ಕೋಸ್ಕರ ಈ ವಿಷಯದಲ್ಲಿ ನಾನು ಇವತ್ತು ನನ್ನ ವೈಯಕ್ತಿಕವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬರೀ ನಾವು ರ್ಯಾಲಿ ಮಾಡಿದ್ವಿ, ರ್ಯಾಲಿಯಲ್ಲಿ ಫೋಟೋ ತಗೊಳ್ಳಿಕ್ಕೆ ಎರಡು ಮೂರು ಜನ ಇದ್ರೆ ತಿರಂಗ ಹಿಡಿಲಿಕ್ಕೆ ನಮ್ಮ ಜನ ಕರ್ಕೊಂಡು ಹೋದ್ರು. ಹೋಗ್ರಿ ಮಾರಾಯ, ತಿರಂಗ ತಿರಂಗ ಅಂತ ತಮಗೆ ಗೊತ್ತು, ನಮ್ಮ ರಾಷ್ಟ್ರ ಧ್ವಜ, ನಮ್ಮ ರಾಷ್ಟ್ರ ಧ್ವಜಕ್ಕೆ ಎಷ್ಟು ಕಿಮ್ಮತ್ತಿದೆ ಅನ್ನೋದು ನಾವು ಒಂದು ಶಾಲೆಯಲ್ಲಿ ಬಾಲವಾಡಿಗಳಾಗಿಂದ ನಮಗೆ ಕಲಿಸ್ಕೊಡ್ತಾರೆ. ಫೋಟೋ ಮುಖ್ಯ ಅಲ್ಲ, ಆ ರಾಷ್ಟ್ರ ರಕ್ಷಣೆ ಮಾಡುವಂತ ನಾವು ಏನು ವಿಚಾರ ಮಾಡ್ತೀವಲ್ಲ, ಅದು ಮುಖ್ಯ. ಬಾರ್ಡರ್ನಲ್ಲಿ ನಮ್ಮ ಸೈನಿಕರು ಹೋಗಿ ಅಲ್ಲಿ ಕಾಯ್ತಾ ಇದ್ರೆ ನಾವಿಲ್ಲಿ ಆರಾಮ ಮಲಗ್ತಾ ಇದೀವಲ್ಲ, ಅವನು ಕೂಡ ರಾಷ್ಟ್ರಧ್ವಜಕ್ಕೆ ಅಷ್ಟು ಗೌರವ ಕೊಡ್ತಾನೆ. ಅದಕ್ಕಾಗಿ ಬಹಳ ಒಳ್ಳೆಯ ಕಾರ್ಯಕ್ರಮ ಯುವ congress ಇಂದ ನಮ್ಮ ಜಿಲ್ಲೆಯಲ್ಲಿ ಆಯೋಜನೆ ಮಾಡಿದ್ರಿ. ಮೇಡಮ್ ಅವರು ಅವರ ಅಮ್ಮ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಮಗಳು ಅನ್ನುವಂಥದ್ದು ಮಾತ್ರ ನನಗೆ ಗೊತ್ತಾಗಿದೆ. ಉತ್ತರ ಕನ್ನಡ ಜಿಲ್ಲೆ ಮಗಳು ಅಂದ್ರೆ ನಮ್ಮ ಅಕ್ಕ ಅವರ ಅಮ್ಮ. ಹಾಗಾಗಿ ಅವರು ನಮ್ಮ ದಾಂಡೇಲಿಗೆ ಬಂದರು. ಅವ್ರ ಎದುರುಗಡೆ ನಾನು ಸ್ವಲ್ಪ ಕೂತ್ಕೊಂಡೆ. ಯಾಕೆ ಕೂತ್ಕೊಂಡೆ ಅಂತ ಹೇಳಿದ್ರೆ, ಶಿಸ್ತಿನ ಸಿಪಾಯಿಗಳನ್ನ ಹಾಕ್ಬೇಕು. ಇವತ್ತು ಬಿಜೆಪಿದವ್ರು ಏನ್ ಮಾಡ್ತಾ ಇದ್ದಾರೆ, ಮನೆ ಮನೆ ಹೋಗಿ ಕಿವಿಯಲ್ಲಿ ಕೊಟ್ಟು ನೋಡ್ರಿ ಅವರೆಲ್ಲ ಈ ಕೆಲಸ ಮಾಡ್ತಾರೆ, ಆ ಕೆಲಸ. ಸ್ವಲ್ಪ ದಿನದಲ್ಲಿ ನಮ್ಮ ಹೆಣ್ಮಕ್ಳು ಹಿಂದೂಗಳು ಇರುವುದಿಲ್ಲ, ಮುಸಲ್ಮಾನರಾಗಿರ್ತಾರೆ ಅಥವಾ ಸ್ವಲ್ಪ ದಿನದಲ್ಲಿ.
ನಾಯಕರಿದ್ದಾರೆ, ದಿನೇಶ್ ಗುಂಡೂರಾವ್ ಅವರಿದ್ದಾರೆ, ಕೃಷ್ಣ ಬೈರೇಗೌಡರು ಇದ್ದಾರೆ, ರಿಜ್ವಾನ್ ಅರ್ಷದ್ ಅವರಿದ್ದಾರೆ. ಈ ತರ ಬಹಳಷ್ಟು ಯುವ ನಾಯಕರು ಕೂಡ ಇವತ್ತು ಎಲ್ಲ ಯುವ congress ಒಂದು ಪಾಯದಿಂದ ಬೆಳೆದು ಇವತ್ತು congress ಪಕ್ಷದಲ್ಲಿ ಅಧಿಕಾರವನ್ನು ಕೊಟ್ಟು ಈ ರಾಜ್ಯವನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಯುವ congress ಮಹತ್ವ ಏನು ಅಂತ ತಾವೆಲ್ಲ ಮೊಟ್ಟ ಮೊದಲನೇದಾಗಿ ತಿಳ್ಕೋಬೇಕು. ಯುವ congress ನಿಮಗೊಂದು ಸ್ಥಾನ ಕೊಟ್ಟಿದೆ ಪಕ್ಷ ಅಂತಂದ್ರೆ ತಾವೊಂದು ನಾಯಕರಾಗಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೀಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂತ ತಾವೆಲ್ಲ ಇದನ್ನ ತಿಳ್ಕೊಂಡು ತಮ್ಮ ಕ್ಷೇತ್ರದಲ್ಲಿ ಓಡಾಡಿ, ತಮ್ಮ ಬ್ಲಾಕ್ಗಳಲ್ಲಿ, ತಮ್ಮ ವಾರ್ಡ್ಗಳಲ್ಲಿ, ತಮ್ಮ ಪಂಚಾಯತಿಗಳಲ್ಲಿ congress ಪಕ್ಷವನ್ನ ಯಾವ ರೀತಿ ಸಂಘಟನೆ ಮಾಡಬೇಕು. congress ಪಕ್ಷ ಇವತ್ತು ಸರ್ಕಾರ ಅಧಿಕಾರದಲ್ಲಿದೆ. ಇವತ್ತು ಅಧಿಕಾರದಲ್ಲಿದ್ದಂತ ಸಂದರ್ಭದಲ್ಲಿ ನಾವು ಇವತ್ತು ನಮಗೆ ಪಕ್ಷ ಕೂಡ ಒಂದು ಅಧಿಕಾರ ಕೊಟ್ಟಿದೆ. ಈ ಸಂದರ್ಭದಲ್ಲಿ ನಾವೆಲ್ಲ ಇವತ್ತು ಓಡಾಡಿ ಜನರ ಕಷ್ಟಕ್ಕೆ ಸ್ಪಂದಿಸಿ ನಾವೆಲ್ಲ ಒಂದು ದೊಡ್ಡ ಮಟ್ಟದ ನಾಯಕರಾಗಿ ಬೆಳೀಲಿಕ್ಕೆ ಇವತ್ತು ಬಹಳ ಒಂದು ಅನುಕೂಲವಾದಂತಹ ಸಮಯ ನಮಗೆ ನಮ್ಮೆಲ್ಲರಿಗೂ ಸಿಕ್ಕಿದೆ.
ತಲುಪಿಸುವಂತ ಕಾರ್ಯವನ್ನ ನಮ್ಮ ಯುವ congress ನ ಎಲ್ಲ ನನ್ನ ಬ್ಲಾಕ್ನ ಅಧ್ಯಕ್ಷರಿಂದ ಹಿಡಿದು ಜಿಲ್ಲೆಯ ಅಧ್ಯಕ್ಷರನ್ನು ಒಬ್ಬೊಬ್ಬರು ಕೂಡ ಕೋಆರ್ಡಿನೇಷನ್ ಮಾಡಿಕೊಂಡು ಪ್ರತಿ ಪಂಚಾಯತ್ ಮಟ್ಟದಲ್ಲಿ ಹಾಗೂ ಪ್ರತಿ ಬೂತ್ ಮಟ್ಟದಲ್ಲಿ ತಲುಪಿಸುವಂತ ಕೆಲಸ ಮಾಡಬೇಕು. ನಾವು ಮಾಡಿದಂತ ಕೆಲಸವನ್ನ ಕಂಪ್ಲೀಟ್ ಆಗಿ ಜನ ತಲುಪಿಸಿದ್ರೆ ಸಾಕು, ಜನ ನಮ್ಗೆ ಓಟ್ ಹಾಕ್ತಾರೆ. ಇಲ್ಲಿ ನಾವು ಅದನ್ನು ಮಾಡ್ತಾ ಇಲ್ಲ, ಅದೇ ವಿಫಲವಾಗ್ತಾ ಇದ್ದೇವೆ. ಸೊ ಹಾಗಾಗಿ ಇಲ್ಲಿ ಏನು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಒಂದು ಎಲೆಕ್ಷನ್ ಸಿಸ್ಟಮ್ ಅಲ್ಲಿ ಯಾರೇ ಸೋತಿರ್ಬೋದು, ಯಾರೇ ಗೆದ್ದಿರ್ಬೋದು, ಇಲ್ಲಿನ ಇಲ್ಲಿ ಯಾರು ಕೂಡ ನಾವು ಅನ್ಯತಾ ಭಾವಿಸದೆ ಉಸ್ತುವಾರಿಗಳಾದಂತ ನಾವು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕರ್ಕೊಂಡು ಹೋಗುವಂತ ಕೆಲಸ ನಾವು ಮಾಡ್ತೇವೆ. ಹಾಗೆ ನಮ್ಮದೇ ಇಲ್ಲಿ ಎಲ್ಲ ಬ್ಲಾಕ್ಗಳು ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲಾ ಬ್ಲಾಕ್ಗಳು ಕೂಡ ವಿಸಿಟ್ ಮಾಡುವಂತ ಕೆಲಸ ನಾವು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಾಡ್ತೇವೆ.
ದೇಶದ ಪರಿಸ್ಥಿತಿ ಏನಿತ್ತು ಅವಾಗಿಂದ ನಮ್ಮ ಲೀಡರ್ಸ್ಗಳು ಯಾವ ತರ ಬಡ ಜನರಿಗೆ, ದೇಶದ ಜನರಿಗೆ ಏನ್ ಬ್ರಿಟಿಷರಿಂದ ಏನ್ ಸಮಸ್ಯೆ ಆಗ್ತಾ ಇದೆ ಅದರಿಂದ ಪರಿಹಾರ ಕೊಡ್ಲಿಕ್ಕೆ ನಾವು ಮಹಾತ್ಮ ಗಾಂಧಿ, ನೆಹರು ಅವರು ನಾವು ವಿಚಾರ ನೋಡಿದರೆ ಅವರು ಬಹಳಷ್ಟು ಶ್ರೀಮಂತ ಜನರು, ಅವರಿಗೆ ಅವಶ್ಯಕತೆ ಇಲ್ಲಾಗಿತ್ತು. ನಾವು ಕೇಳಿ ಬಂದಿವೆ, Indians and dogs are not allowed. ಆ ತರ ಈ ಪರಿಸ್ಥಿತಿನಲ್ಲಿ ಅವರು congress ಕಟ್ಟಿ ಈ ದೇಶಕ್ಕೆ.
ಆಜಾದಿಯನ್ನು ಕೊಟ್ಟಿದ ಮೇಲೆ ನಾವು ಎಲ್ಲರೂ congress ಆ, ಆ ಮಹಾನ್ ಆ, ಭಾವಕ್ಕೆ ಮತ್ತು ಅವ್ರು ಏನ್ ಕೆಲಸ ಮಾಡಿದ್ರೆ ಅದಕ್ಕೆ ನಾವು ಮನಸ್ಸಿನಲ್ಲಿ ಇಟ್ಕೊಂಡು congress ಪಾರ್ಟಿಗೆ ಯಾವಾಗಲೂ ಸಪೋರ್ಟ್ ಅನ್ನು ಕೊಡಬೇಕು. ಯಾಕಂದ್ರೆ ನಾವು.
ಇರ್ಬೋದು, karnataka ರಾಜ್ಯಾದ್ಯಂತ ಯುವಕರಿಗೆ ಮಾರ್ಗದರ್ಶನ ನೀಡುವಂತಹ ಹಲವಾರು ಕಾರ್ಯಕ್ರಮಗಳನ್ನ karnataka ರಾಜ್ಯದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಅವರು ಇವತ್ತು ನಮ್ಮ ವೇದಿಕೆ ಮೇಲೆ ಇದ್ದಾರೆ. ಅವರಿಗೆ ನಾನು ಉತ್ತರ ಕನ್ನಡ ನಿಮ್ಮೆಲ್ಲರ ಯುವ congress ವತಿಯಿಂದ ಅವರಿಗೆ ನಾನು ಸ್ವಾಗತಿಸ್ತೇನೆ. ಅದೇ ರೀತಿಯಾಗಿ ನಾವು ಕೇವಲ I D card ಇರ್ಬೋದು, ಕೇವಲ ನಾವು ಪಾಂಪ್ಲೆಟ್ಸ್ ಇರ್ಬೋದು, ಅದಕ್ಕಾಗಿ ಬಳಸ್ಕೊಳ್ಬಾರ್ದು ಅಂತ ನನ್ನ ಹಿರಿಯರು ಬಹಳಷ್ಟು ನನ್ನ ಹೇಳಿದ್ದಾರೆ. ಇವತ್ತು ನನ್ನೆಲ್ಲ ಯುವ congress ನ ಪದಾಧಿಕಾರಿಗಳಿಗೆ ನಾನು ನಿಮಗೆ ಇವತ್ತೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಗೆ ಇದನ್ನು ಹುದ್ದೆ ಅಂತ ತಿಳ್ಕೊಬೇಡಿ, ಒಂದು ಜವಾಬ್ದಾರಿ ಅಂತ ತಿಳ್ಕೊಳ್ಳಿ. ಯಾಕಂತಂದ್ರೆ ಜಿಲ್ಲೆಯಲ್ಲಿ ಬೇಕಾದಂತ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಯುವಕರ ಮುಖಾಂತರ ಮಾಡುವಂತ ಕೆಲಸವನ್ನ ನೀವು ಮಾಡ್ಬೋದು. ಯಾಕಂತಂದ್ರೆ ನಿಮ್ಗೆ ಒಂದು ಒಳ್ಳೆಯ ತಂಡ ಸಿಕ್ಕಿದೆ ಇವತ್ತು. ಯಾಕಂತಂದ್ರೆ ನಾನು ಮಾಜಿ ಯುವ congress ಅಧ್ಯಕ್ಷ. ಇವತ್ತು ಆ ಯುವ congress ನ ಪ್ರೀತಿ ಅಭಿಮಾನ ಇವತ್ತು ನಾನು ಇವತ್ತು ಇಲ್ಲಿ ತಂದು ನಿಲ್ಲಿಸಿದೆ. ಆ ಒಂದು ಪ್ರೀತಿಯ ಸಂಕೇತವಾಗಿ ಆ ಪ್ರೀತಿಗೆ ನಾನು ಇವತ್ತು ದಾಂಡೇಲಿಯಲ್ಲಿ ನನ್ನೆಲ್ಲ ದಾಂಡೇಲಿಯ ಮಾಜಿ ಯುವ congress ಅಧ್ಯಕ್ಷರು ಆ, ಉಸ್ಮಾನ್ ಅವರು ಇರ್ಬೋದು, ಹಾಗೂ ಬ್ಲಾಕ್ ಅಧ್ಯಕ್ಷರಾದ ಗಗನ್ ಅವರು ಇರ್ಬೋದು, ಕರೀಂ ಅವರು ಇರ್ಬೋದು, haliyal ಬ್ಲಾಕ್ ಅಧ್ಯಕ್ಷರು, ಮತ್ತೆ ಆ ಬ- ಈ ಹಳೆಯ ಮತ್ತೆ ಹಾಗೂ joida ಬ್ಲಾಕ್ ಅಧ್ಯಕ್ಷರು, ಹಾಗೂ ನಮ್ಮ ಯುವಕರಂತೆ ಕೆಲಸ ಮಾಡಿದಂತ ನಮ್ಮ ಮೋಹನ್ ಅಳವಾಯಿ ಸರ್ ಇರ್ಬೋದು, ಹಾಗೂ ಎಲ್ಲರೂ ಸಹ ಕಳೆದ ಮೂರು ದಿನಗಳಿಂದ ಈ ಒಂದು ಕಾರ್ಯಕ್ರಮನ ಯಶಸ್ವಿ ಆಗ್ಲಿಕ್ಕೆ ಕೈ ಜೋಡಿಸಿ ಕೆಲಸ ಮಾಡಿದ್ದಾರೆ.
ಆಲೋಚನೆ ಮಾಡಿ ಅವರು ಪ್ರತಿಯೊಂದು ರಾಜಕೀಯ ಹೆಜ್ಜೆಯನ್ನ ಇಡ್ತಾರೆ. ಅಂತ ಒಬ್ಬ ನಾಯಕರು ನಿಮ್ಮ ಜಿಲ್ಲೆಯಲ್ಲಿ ಇರೋದ್ರಿಂದ, ಅವ್ರ ಕ್ಷೇತ್ರದಲ್ಲಿ ನಾವು ಮೊದಲನೇ ಕಾರ್ಯಕಾರಿಣಿ ಸಭೆಯನ್ನ ಮಾಡ್ತಾ ಇರೋದ್ರಿಂದ ನನಗೆ ಬಹಳ ಖುಷಿ ಇದೆ. ಸುರ್ಜೇವಾಲಾ ಸಾಹೇಬರು ಬಂದಿರೋದ್ರಿಂದ, ಅವರು ಬೆಂಗಳೂರಲ್ಲಿದ್ದಾರೆ, ಇಲ್ಲಾಂದ್ರೆ ನನಗೆ ಹಂಡ್ರೆಡ್ ಪರ್ಸೆಂಟ್ ಇತ್ತು, ಅವ್ರು ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಬಂದು ಎಲ್ಲ ಯುವಕರಿಗೂ ಮತ್ತೆ ಯುವ congress ಗೂ ಆಶೀರ್ವಾದ ಮಾಡ್ತಾ ಇದ್ರು. ಸ್ವಾಗತ ಕೋರಿದ್ರಿ. ಆಮೇಲೆ ನನಗೆ ಬಹಳ ಇಷ್ಟ ಆಗಿರುವಂತ ಕಾರ್ಯಕ್ರಮ, ಯಾಕಂದ್ರೆ ನಮ್ಮ ದೇಶ, ನಮ್ಮ ದೇಶದಲ್ಲಾಗಿರ್ಬೋದು, ನಮ್ಮ ನಾಡಲ್ಲಾಗಿರ್ಬೋದು, ನಾವ್ ಯಾವತ್ತೂ ಮೊದಲಿನ ಆದ್ಯತೆ ಕೊಟ್ಟಿರೋದು ಐಕ್ಯತೆಗೆ ಮತ್ತೆ ಸಮಾನತೆಗೆ, ಮತ್ತೆ ಎಲ್ಲ ಬಡವರಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಹಿಂದುಳಿದ ವರ್ಗದ ಜನರಾಗಿರ್ಬೋದು, ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಡೆದ್ರೆ ಮಾತ್ರ ಒಂದು ದೇಶದ ಪ್ರಗತಿ ಆಗ್ಲಿಕ್ಕೆ ಸಾಧ್ಯ. ಆ ಒಂದು ಸಂದೇಶವನ್ನ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೊಡ್ಲಿಕ್ಕೆ ಇವತ್ತು ನಾವು ಫ್ಲಾಗ್ ಮಾರ್ಚ್ ಅನ್ನ ಮಾಡಿದ್ವಿ. ಈ ಫ್ಲಾಗ್ ಮಾರ್ಚ್ ಸಂತೋಷ್ ಶೆಟ್ಟಿ ಅವರು ಮಾಜಿ ಆ, ಜಿಲ್ಲಾ ಅಧ್ಯಕ್ಷರು. ಆದ್ರೆ ನನಗೆ ಸಂತೋಷ್ ಶೆಟ್ಟಿ ಅವ್ರಿಗೆ ಬಹಳ ನನಗೆ ಒಂದು ನಾನ್ ಜಿಲ್ಲೆಯಲ್ಲಿ ನಾನೊಂದು ಹೆಣ್ಮಕ್ಳಾಗಿ ನಾನು ಇಲ್ಲಿ ನಿಂತಿದ್ದೀನಿ ಅಂದ್ರೆ, youthcongress ಎಲೆಕ್ಷನ್ ಆದ್ಮೇಲೆ ಮೊದಲನೇ ಬಾರಿಗೆ ನಿಮ್ ಜಿಲ್ಲೆಗೆ ಬಂದಿದ್ದೀನಿ. youthcongress ಎಲೆಕ್ಷನ್ ಮಾಡ್ಬೇಕಾದ್ರೆ ಎಲೆಕ್ಷನ್ ಅನೌನ್ಸ್ ಆದಾಗ ನಾನು ಸ್ಟೇಟ್ ಪ್ರೆಸಿಡೆಂಟ್ಗೆ ಕಂಟೆಸ್ಟ್ ಮಾಡಿದ್ದೆ. ಇಡೀ ಹಿಸ್ಟ್ರಿಯಲ್ಲಿ, ಇಡೀ ಇಂಡಿಯನ್ youthcongress ಹಿಸ್ಟ್ರಿಯಲ್ಲಿ ಮೊದಲನೇ ಬಾರಿ ಒಂದು ಹೆಣ್ಮಗಳು ಮೂರು ಲಕ್ಷ ಓಟ್ ತೆಗೆದು ಗೆದ್ದಿರೋದು ಮೊದಲನೇ ಬಾರಿ. ಆ ಮೂರು ಲಕ್ಷ ಓಟ್ ತೆಗಿಲಿಕ್ಕೆ ನೀವೆಲ್ಲರೂ ನನ್ನ ಪರವಾಗಿ ದುಡ್ದಿರೋದಕ್ಕೆ, ಅದಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುವಂತ ಸಂತೋಷ್ ಶೆಟ್ಟಿ ಅವರು, ಎಲ್ಲರಿಗೂ ಸ್ವಾಗತ. ಮತ್ತೆ ಪ್ರೆಸ್ ಅವರಿದ್ದೀರಾ, ನಿಮ್ಗೆ ಯಾವತ್ತು ನ್ಯಾಯ ಮಾಡ್ತೀರಾ ಅಂದ್ರೆ ನೀವು ಬರೀ I D card ಇಟ್ಕೊಂಡು ಸುತ್ತೋದಲ್ದಿರ, ನೀವು ಪಕ್ಷದ ಪರವಾಗಿ ಮತ್ತೆ ಈ ಸಮಾಜದ ಒಳ್ಳೆ ಕೆಲ್ಸಕ್ಕಾಗಿ ನಾವೆಲ್ಲರೂ ನಾಯಕರು. ಇವತ್ತು ನೋಡಿ, ಇವತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿ dkshivakumar ಸಾಹೇಬ್ರಾಗಿರ್ಬೋದು, ದಿನೇಶ್ ಗುಂಡೂರಾವ್ ಸಾಹೇಬ್ರಾಗಿರ್ಬೋದು, ಕೃಷ್ಣ ಬೈರೇಗೌಡ ಸಾಹೇಬ್ರಾಗಿರ್ಬೋದು, ಅಥವಾ ದೇಶಪಾಂಡೆ ಸಾಹೇಬ್ರಾಗಿರ್ಬೋದು, ಇವ್ರು ಎಲ್ಲರೂ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಯುವ ಕಾಂಗ್ರೆಸ್ ಅಲ್ಲಿ ಕೆಲಸ ಮಾಡಿ ಇವತ್ತು ಹೋಗಿ karnataka ರಾಜ್ಯ ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಅವರೇ ನಮ್ಗೆ ಮಾರ್ಗದರ್ಶಕರಾಗ್ಬೇಕು, ಅವರೇ ಒಂದು ನಮ್ಗೆ ಸ್ಫೂರ್ತಿ ಆಗ್ಬೇಕು. ಇವತ್ತು ನಾವು ಒಂದು ವರ್ಷ ಎರಡು ವರ್ಷ ಕೆಲಸ ಮಾಡಿ ಮೂರನೇ ವರ್ಷಕ್ಕೆ ನಮ್ಗೆ ಅಧಿಕಾರ ಸಿಗ್ಬೇಕು ಅಂತ ನಾವ್ ಯಾವತ್ತೂ ಆಶಿಸಬಾರ್ದು.